ಹಂತದಲ್ಲಿ ಆಯೋಜನೆ ಆಗಿರ್ತಕ್ಕಂಥ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಖ್ಯಾತ ಸನ್ಮಾನ್ಯ ಶ್ರೀ ಶ್ರೀಮಠದ ನಾಗರಾಜು ಸ್ವಾಮೀಜಿ ಗುರುಗಳು ಹಾಗೂ ಖ್ಯಾತ ಚಲನಚಿತ್ರ ನಟರಾದಂತಹ ಶ್ರೀ ಸರ್ ಹಾಗೂ doctor C M Rajashekhar sir ಇದ್ದಾರೆ. ಇವರ ಪತಿ ಚಂದ್ರಶೇಖರ್ ಅವರ ಜೊತೆ ಸೇರಿ ಕನ್ನಡ ನಾಡು ಶ್ರೀಗಂಧದ ಬೀಡು ಎಂಬ ಶೀರ್ಷಿಕೆಯಡಿ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ, ಕಚೇರಿಗಳಲ್ಲಿ ಗಿಡವನ್ನು ನೆಡುವ ಮೂಲಕ ಕೆಲಸದಲ್ಲಿ ತೊಡಗಿರುವ ಹಲವು ಶಾಲೆ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಬರಲಿ ಒಂದು.
ದೇವರವ್ರಿಗೆ ಒಳ್ಳೇದು ಮಾಡಲಿ. ಎಲ್ಲರೂ ನನ್ನ ವೇದಿಕೆಯಲ್ಲಿರೋಲ್ಲ ಆತ್ಮೀಯರೇ, ಸಮಯದ ಅವಕಾಶ ಇಲ್ಲ ಎಲ್ಲರೂ.
ನಾವು ಕಾರ್ಯಕ್ರಮದ ಕೊನೆಯಲ್ಲಿ ಯಾವಾಗ್ಲೂ ಕೂಡ ಈ ಗೌರವ ನೃತ್ಯ ಮಾಡ್ತಕ್ಕಂಥ ಎಲ್ಲ ವಿದ್ಯಾರ್ಥಿನಿಯರಿಗೆ ಆಮೇಲೆ ಗೌರವ ಸಮರ್ಪಣೆ ಇರುತ್ತೆ. ಹಾಗೂ ವಿವಿಧ ಸಹಕರಿಸಿ ಅಂತ ನಾನು ಆಯೋಜನೆ ಮಾಡ್ಲಿ ಅಂತ. ಫ್ಯಾಷನ್ ಲೋಕದಲ್ಲಿ ಸಾಧನೆಯನ್ನ ಮಾಡುವುದಲ್ಲದೆ ಅನೇಕ ಸಮಾಜಮುಖಿ ಕಾರ್ಯಗಳನ್ನ ಮಾಡುತ್ತಾ ಇವತ್ತು ಕೂಡ ಚಿರಪರಿಚಿತರಾಗಿದ್ದಾರೆ. ಎರಡೂ ಕಣ್ಣುಗಳಲ್ಲಿ ಇಲ್ಲದೇ ಇದ್ರೂ ಕೂಡ ಒಂದು ಆಶ್ರಮವನ್ನ ಗಟ್ಟಿ ನಿರ್ಧಾರದೊಂದಿಗೆ
ಮಕ್ಕಳಿಗೆ ಆಶ್ರಯವನ್ನು ಕಲ್ಪಿಸಿಕೊಟ್ಟಿರುವಂತಹ ಶಿವಕುಮಾರ್ ಅವರಿಗೆ ವೇದಿಕೆಯಲ್ಲಿರುವಂತಹ ಪ್ರೀತಿಯ ಚಪ್ಪಾಳೆ ಬರಲಿ. ಆಯ್ತಾ? ಗೌರವ ಸಮರ್ಪಣೆ ಯಾರೇ ಒಬ್ಬ ಸಾಧಕನಿಗೆ, ಯಾರೇ ಒಬ್ಬ ಸೇವಕನಿಗೆ, ನಿಷ್ಠಾವಂತರಿಗೆ, ಈ ಸಮಾಜದ ಸುಧಾರಣೆಗಾಗಿ ಸೇವೆಯನ್ನ ಸಲ್ಲಿಸುವಂತಹ ವ್ಯಕ್ತಿಗಳಿಗೆ ಅವರಿಗೆ ಕೊಡ ಭಗವಂತ ಎಚ್ಚರಿಕೆಯನ್ನು ಕೊಟ್ಟು ಕಾಪಾಡುವಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಇಡುವಂತಹ ಅರ್ಚಕರಿಗೆ ಎಸ್ ಎಸ್ ಕಲಾ ಸಂಗಮ ವತಿಯಿಂದ ಗೌರವ ಸಮರ್ಪಣೆಯನ್ನ ನೀಡಿ ಅಂತ ಹೇಳಿದ್ರೆ ಪ್ರತಿಯೊಂದನ್ನು ಕೂಡ ಪ್ರೀತಿಯಿಂದ ಗೌರವ ಗೌರವಿಸ್ತಾರೆ, ಪ್ರತಿಯೊಂದನ್ನು ಕೂಡ ಪ್ರೀತಿಯಿಂದ ಆರಾಧಿಸ್ತಾರೆ. ಇಂತಹ ಹೃದಯ
ಅಮ್ಮ ಈ ಕಡೆ ಬಾಮ್ಮ.
ಹೀಗಾಗಿ ಜೂನಿಯರ್ ಜೂನಿಯರ್ ಶಂಕರ್ನಾಗ್ ಅವರು ಬಂದಿದ್ದಾರೆ. ಇಂತಹ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಬಂದಿದೆ. ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಷ್ಟೇ ಅಲ್ಲದೆ ಅನೇಕ ಆಶ್ರಮಗಳಿಗೆ ತಮ್ಮನ್ನ ತಾವು
ಸಹ ತರ್ತಾ ಇದ್ದೀನಿ. ಆ ಡೈಲಾಗಿನ ತರೋಕ್ಕಿಂತ ಮೊದಲೇ ನನ್ನ ಒಂದು ಸಣ್ಣ ಪರಿಚಯ. ಅದ್ಭುತ ಸಾಂಗ್ಲಿಯಾನ, ಅದ್ಭುತ ಮಿಸ್ಟರ್ ಧನರಾಜ್, ನಿನ್ನಂದವರಿಗೆ ಕೋಳ.
ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಕನ್ನಡ ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ.
ಬಂಡಿ ಇದು ವಿಧಿಯೋಡಿಸುವ ಬಂಡಿ.
ಕೇಳರಿಯದಂತಹ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇವತ್ತು ನಯನ.
ನಮಸ್ತೆ ಎಲ್ಲರಿಗೂ. ನಾವು ಕನಕಲಕ್ಷ್ಮಿ ಭಜನಾ ಮಂಡಳಿಯವರು ಇಲ್ಲಿ ನಾಡಗೀತೆ ಹಾಡ್ತಾ ಇದ್ದೀವಿ. ತಪ್ಪು
ನಾಡೆ ಜಯ ಹೇ ರಸ ಋಷಿಗಳ ಬೀಡೆ, ಗಿರಿಗಳ ಸಾಲೆ ನಿನ್ನೆಯ ಕೊರಳಿನ ಮಾಲೆ ತನುಜಾತೆ.
ಹಾಲು ಗೆನ್ನೆಗೆ ಬಾಳೆಗಣ್ಣಿಗೆ ನಮ್ಮೂರ ಹೆಣ್ಣಿಗೆ ಪುಷ್ಪಾಂಜಲಿ. ತೊಂಡೆ ಹಣ್ಣಿಗೆ ಬಾಳೆ ದಿಂಡಿಗೆ ದಾಳಿಂಬೆ ಹಣ್ಣಿಗೆ ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ. ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೊಲ್ಲ. ಗೀತಾಂಜಲಿ ಹಾಲು ಗೆನ್ನೆಗೆ ಬಾಳೆಗಣ್ಣಿಗೆ ನಮ್ಮೂರ ಹೆಣ್ಣಿಗೆ ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೊಲ್ಲ. ಗೀತಾಂಜಲಿ ಹಾಲು ಗೆನ್ನೆಗೆ ಬಾರೆಗಣ್ಣಿಗೆ ನಮ್ಮೂರ ಹೆಣ್ಣಿಗೆ.
ಸಾಂಸ್ಕೃತಿಕವಾಗಿ ಸೇವೆಗಳನ್ನ ನಿರಂತರವಾಗಿ ದಾನ.
ಸಿದ್ಧಗಂಗಾ ಶಾಖಾ ಮಠ ನಮ್ಮದು. ಅಂದರೆ ಅನೇಕ ರೀತಿ ಅನಾಥ ಮತ್ತು ಇತರ ಮಕ್ಕಳಿಗಾಗಿ.
ಸರಸ್ವತಿ ಅಮ್ಮರವರು ಇಂದು ಹಲವಾರು ಸಾಮಾಜಿಕ ಕ್ಷೇತ್ರಗಳಲ್ಲಿ ಸೇವೆಯನ್ನ ಎಸ್. ಎಸ್. ಕಲಾ ಸಂಗಮ ಟ್ರಸ್ಟ್ ಇವರವನ್ನು ಗುರುತಿಸಿ, ಇವರ ಸೇವೆಯನ್ನ ಗುರುತಿಸಿ ಕನ್ನಡದ ಕಣ್ಮಣಿ ಎಂಬ ಪ್ರಶಸ್ತಿಯನ್ನ ನೀಡಿ ಹರಸಿ ಆಶೀರ್ವದಿಸಲಾಗುತ್ತಿದೆ. ಕೂಡ ಬೆಂಗಳೂರಿನಲ್ಲಿ ನಿರ್ಮಾತೃ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ, ಗೌರವಿಸಲಾಗುತ್ತಿದೆ. ತಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹದ ಚಪ್ಪಾಳೆಗಳನ್ನ ನೀಡಿ ಆಶೀರ್ವದಿಸಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಳ್ತೇವೆ.
ನಿಮ್ಮ ಈ ಸೇವೆ ಇನ್ನು ಕಲಾ ಸೇವೆ ಇನ್ನು ಕರ್ನಾಟಕದ ಅಲಯನ್ಸ್ ಪುಷ್ಪಗಿರಿ ಸಂಸ್ಥೆಯ ಪ್ರೆಸಿಡೆಂಟ್ ಆಗಿ ಕಾರ್ಯನಿರ್ವಹಿಸಿ
ನಿರಂತರವಾಗಿ ಇವರ ಸೇವೆ ನೆರವೇರ್ತಾ ಇದೆ. ಹಾಗಾಗಿ ಇಂತಹ
ಎಲ್ಲರನ್ನು ಕೂಡ ರಂಜಿಸಿದ್ದಾರೆ. ಕೇವಲ ಬೆಂಗಳೂರು ಅಷ್ಟೇ ಅಲ್ಲದೆ ಇನ್ನು ಅನೇಕ ವೇದಿಕೆಗಳಲ್ಲಿ ಅವರ ಈ ಒಂದು
ಚಪ್ಪಾಳೆಯನ್ನು ನೀಡಿ ಹರಸಿ ಆಶೀರ್ವದಿಸ ಅದೆಷ್ಟೋ ಸರ್ಕಾರಿ ಶಾಲೆಗಳನ್ನ ಉಳಿಸುವಂತ ನಿಟ್ಟಿನಲ್ಲಿ ಇಡೀ ತಂಡ
ಮಹಿಳೆ ಶ್ರೀಮತಿ ಸುಶೀಲಾ ಅವರಿಗೆ ಬರಲಿ ನಿಮ್ಮೆಲ್ಲರ ರಾಜ್ಯಗಳಲ್ಲಿ ಇವರ ತಂಡವನ್ನ ಪ್ರದರ್ಶಿಸಿ ಅಲ್ಲಿಯ ಅಲ್ಲಿ ಪ್ರತಿಭೆಯನ್ನ ತೋರಿಸುವ ನಿಟ್ಟಿನಲ್ಲಿ ಕಲೆಗಳ ಬಗ್ಗೆ ಅತ್ಯಂತ ಗೌರವವನ್ನು ಇಟ್ಟುಕೊಂಡಂತಹ ಡಾಕ್ಟರ್ ರಾಗಶ್ರೀ ಎಸ್ ಭಾರದ್ವಾಜ್ ಅವರಿಗೆ ಗೌರವದ ಸನ್ಮಾನ
ಅಂಗವೈಫಲ್ಯವಿದ್ರು ಕೂಡ ಮನಸ್ಸಿನ ವೈಫಲ್ಯವಿಲ್ಲ ಅವರಿಗೆ. ಹಾಗಾಗಿ ಅಂತ ನೀಡ್ತಿರುವಂತ ಬಲಿಷ್ಠ ನಾಡನ್ನ ಕಟ್ಟಿರುತ್ತಿರುವಂತ ಶ್ರೇಷ್ಠ ವ್ಯಕ್ತಿಗಳಿಗೆ ಗೌರವ ಸಮರ್ಪಣೆ ವೇದಿಕೆಯಲ್ಲಿರುವಂತ ಎಲ್ಲ ಗಣ್ಯರು ಮುನ್ನೂರು ಕಿಲೋಮೀಟರ್ ಇರ್ಬೋದು, ಅಲ್ಲಿ ಸೇವೆಯನ್ನ ಸಲ್ಲಿಸ್ತಿರುವಂತ ನಮ್ಮ ನಾರಾಯಣ್ ಸರ್ ಅವರಿಗೆ ನಮ್ಮ ಎಸ್ ಎಸ್ ಕಲಾ ಸಂಗಮದ ಟ್ರಸ್ಟ್ ವತಿಯಿಂದ ಸಮಾಜ ಸೇವೆ ಕನ್ನಡದ ಕಣ್ಮಣಿ ಎಂಬ ರಾಜ್ಯಮಾನವನ್ನು ನೀಡಿ ರಾಜ್ಯ ಪ್ರಶಸ್ತಿಗಳನ್ನು ನೀಡಿ ಗೌರವಿಸುವುದು ಎಸ್ ಎಸ್ ಕಲಾ ಸಂಗಮದ ಟ್ರಸ್ಟ್ ವತಿಯಿಂದ ನಿರಂತರವಾಗಿ ನಡೀತಿದೆ. ಅದೇ ನಿಟ್ಟಲ್ಲಿ ಬರ್ತಾ ಇದ್ದಾರೆ. ಯಾಕೆಂದ್ರೆ ಅನ್ನಪೂರ್ಣೇಶ್ವರಿ ಅಂತ ಹೇಳಿದ್ರು ಕೂಡ ಅವರಿಗೆ ತಪ್ಪಲಾಗ್ ತಪ್ಪಾಗ್ಲಾರ್ದು ಅಂತ
ನಡೀತಾ ಇದೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ
ರೇಣುಕಾ ಮೇಡಮ್ ಅವರ ಸಮಾಜ ಸೇವೆಯನ್ನ ಗುರುತಿಸಿ ಎಸ್ ಎಸ್ ಕಲಾ ಸಂಗಮ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷವೂ ಕೂಡ ಕನ್ನಡ ರಾಜ್ಯೋತ್ಸವ ನಮ್ಮ ನಾಡ ಹಬ್ಬಗಳಾಗಿರ್ಬೋದು, ರಾಷ್ಟ್ರ ಹಬ್ಬಗಳ ಚಪ್ಪಾಳೆ. ಹಾಗಾಗಿ ಬರಲಿ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ. ಚಪ್ಪಾಳೆಯನ್ನ ನಾಡಿನಾದ್ಯಂತ ದೇಶಾದ್ಯಂತ ತಮ್ಮ ಪ್ರತಿಭೆಗಳನ್ನ ತೋರಿಸ್ತಾ ಬರ್ತಾ ಇದ್ದಾರೆ. ಅಂತಹ ಪುಟಾಣಿಗಳನ್ನ ಬೆಳೆಸಿದಂತಹ ಆಶೀರ್ವದಿಸಿದಂತಹ ಪುಟಾಣಿ ಮೇಲೆ ಕಿತ್ತೋಗಿದೆ, ಡ್ಯಾಮೇಜ್ ಆಗಿದೆ, ಬಣ್ಣ ಎಲ್ಲ ನಸೋಗಿದೆ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಬಣ್ಣವನ್ನ ಮಾಡಿ ಆಟೋಪಕರಣ ಪೀಠೋಪಕರಣವನ್ನ ಮಾಡಿ ಅಲಂಕಾರಗೊಳಿಸುವಂತ ಶ್ರೇಷ್ಠ ವ್ಯಕ್ತಿಗಳು ವಿನಯವರು. ಅವ್ರಿಗೂ ಕೂಡ ಎಸ್ ಎಸ್ ಕಲಾ ಸಂಗಮ ಟ್ರಸ್ಟ್ ವತಿಯಿಂದ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನ ಚಪ್ಪಾಳೆಯ ಮೂಲ ಕಾರಣವಾಗಿರುತ್ತೆ. ಚಪ್ಪಾಳೆಯನ್ನ ನೀಡೋದ್ರಿಂದ ಆರೋಗ್ಯವನ್ನ ಸ್ಥಿರವಾಗಿ ಇಟ್ಕೊಳ್ಳಬಹುದು. ಮತ್ತೊಬ್ಬ ಚಪ್ಪಾಳೆಯನ್ನ ನೀಡಿ ಗೌರವಿಸಿ ಹರಸಿ ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತೇವೆ. ಏಕೆಂತ ಹೇಳಿದ್ರೆ ಇಂತಹ ಕಾರ್ಯಕ್ರಮಗಳು ನೂರಾರು ನಡಿಬೇಕು ಅನ್ನೋದಾದ್ರೆ ಹೆಸರಲ್ಲೇ ಇದೆ ಸ್ಮೈಲ್ ಶಿವು. ಸ್ಮೈಲ್ ಅಂದ್ರೆ ನಗು, ನಗು ಅಂದ್ರೆ ಖುಷಿ. ಮುಕುತಿ. ಪ್ರತಿ ಒಂದು ಕಾರ್ಯಕ್ರಮದಲ್ಲೂ ಕೂಡ ಒಬ್ಬ ಗುರು ಇರಬೇಕು, ಒಬ್ರು ಸಾಧು ಇರಬೇಕು, ಒಬ್ರು ಸಂತರು ಇರಬೇಕು, ಒಬ್ರು ಶರಣರು ಇರಬೇಕು ಅಂತ ಹೇಳ್ತೇವೆ. ಸಂಗಮ ಟ್ರಸ್ಟ್ ವತಿಯಿಂದ ನಡೆಯುತ್ತಿರುವಂತಹ ಕನ್ನಡದ ಕಣ್ಮಣಿ ಎಂಬ ರಾಜ್ಯ ಪ್ರ ಸಮಾಜದ ನಿರ್ಮಾಣಕ್ಕಾಗಿ ತನ್ನನ್ನ ತಾನು
ಶೈಲಿಯಲ್ಲಿ ಇವತ್ತಿಗೂ ಕೂಡ ಅನೇಕ ಜನರಿಗೆ ಸಮಾಜ ಸೇವೆ ಮಾಡುತ್ತಾ ಚಿರಪರಿಚಿತರಾಗಿ, ಅದಕ್ಕೂ ಕೂಡ ಆನೇಕಲ್ ಭಾಗದಲ್ಲಿ ಎಲ್ಲರಿಗೂ ಕೂಡ ಚಿರಪರಿಚಿತರಾದ
ಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ತೇವೆ.
ಅರಸಿ ಆಶೀರ್ವದಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಸುತ್ತೇವೆ. ಇಂದ ಗೌರವ ಸಮರ್ಪಣಾ ಕಾರ್ಯಕ್ರಮ ನೆರವೇರ್ತಾ ಇದೆ. ವೇದಿಕೆ ಮುಂಭಾಗದಲ್ಲಿರುವ ತಮ್ಮೆಲ್ಲರ ಆಶೀರ್ವಾದದಲ್ಲಿ, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಅವರಿಗೆ ಗೌರವ ಪೂರ್ವಕ ಸಮರ್ಪಣೆ. ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಗಳನ್ನ ನೀಡಿ ಅವರನ್ನು ಕೂಡ ಭಗವಂತ
ವಿಶೇಷವಾಗಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದೆ ಸಾಧಕರಿಗೆ ವಿವಿಧ ಕ್ಷೇತ್ರದಲ್ಲಿ, ಅಂದರೆ ಆಧ್ಯಾತ್ಮಿಕ, ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ಸಾಮಾಜಿಕ ಅನೇಕ ಕಾರ್ಯಕ್ರಮಗಳಲ್ಲಿ ಸೇವೆ ಮಾಡಿರುವವನ್ನು ಒಳಗೊಂಡಿರುವ ಇದು ಕಲಾ ಸಂಗಮ ಅಂತ. ಈ ಟ್ರಸ್ಟ್ ಹೆಸರಿನಲ್ಲಿ ತುಂಬ ಅರ್ಥಪೂರ್ಣವಾಗಿದೆ. ಎಸ್ ಎಸ್ ಕಲಾ ಸಂಘ ಟ್ರಸ್ಟ್ ಇದು ವತಿಯಿಂದ ಎಲ್ಲ ಸಾಧಕರು ಸನ್ಮಾನ ಮಾಡಲಾಗಿದೆ. ಇದರಿಂದ ಎಲ್ಲರಿಗೊಂದು ಚೈತನ್ಯ ಬರಬೇಕು. ಸನ್ಮಾನ ಅಂದರೆ ಉತ್ತಮ ಮಾರ್ಗವನ್ನು ತೋರಿಸುವ, ದಿಕ್ಕು ತೋರಿಸುವುದು ಅಂತ. ಅಂದರೆ ಅವರನ್ನು ನಾವು ಹೆಚ್ಚಿನ ಮಹತ್ವ ಕೊಡೋದು ಅವರಿಗೆ. ನಾವು ಸೇವೆ ಮಾಡಿಲ್ಲ ಅಂದರೆ ಯಾರು ಮಹತ್ವ ಕೊಡಲ್ಲ. ಅದರಿಂದ ಇದಕ್ಕೆ ಪ್ರೇರಣೆ ಆಗಿ ಎಲ್ಲ ಸಾರ್ವಜನಿಕರು.
ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ವಿ ನಮ್ಮ ಎಸ್ ಎಸ್ ಕಲಾ ಸಂಗಮ ಟ್ರಸ್ಟ್ ವತಿಯಿಂದ. ತುಂಬ ಅದ್ಧೂರಿಯಾಗಿತ್ತು. ಪ್ರತಿಭೆ ನಿಮ್ಮದು, ವೇದಿಕೆ ನಮ್ಮದು ಅನ್ನೋ ಒಂದು ವೇದಿಕೆ ಮುಖಾಂತರ ಹಲವಾರು ಕಲಾವಿದರು, ಎಷ್ಟೋ ಜನ ವೇದಿಕೆಗಳು ಸಿಗಲ್ಲ, ಇಲಿಮರೆ ಕಾಯಂಗಿರ್ತಾರೆ, ಅಂಥವ್ರಿಗೆ ನಾವು ವೇದಿಕೆ ಕೊಡುವಂಥ ಕಾರ್ಯಕ್ರಮ ಸುಮಾರು ಎಂಟು ವರ್ಷಗಳಿಂದ ನಲವತ್ತೆಂಟು ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಪ್ರತಿ ಕಾರ್ಯಕ್ರಮದಲ್ಲಿ ವಿಶೇಷವಾಗಿರುವಂಥ ವ್ಯಕ್ತಿಗಳನ್ನು ನಾವು ಗುರುತಿಸ್ತೀವಿ, ಅವರಿಗೆ ವೇದಿಕೆಗಳನ್ನು ಕೊಡ್ತೀವಿ. ಕಲೆ ಯಾರಲ್ಲಿ ಇರುತ್ತೆ ಬನ್ನಿ ನಾವು ವೇದಿಕೆ ಕೊಡ್ತೀವಿ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಕೂಡ ಸುಮಾರು ಒಂದು ಅರವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇವತ್ತು ಈ ಒಂದು ನೃತ್ಯ ಕಾರ್ಯಕ್ರಮದಲ್ಲಿ ಕನ್ನಡ ಹಬ್ಬದಲ್ಲಿ ಭಾಗವಹಿಸಿದರು. ತುಂಬ ಖುಷಿಯಾಗುತ್ತೆ. ಇಂಥವ್ರನ್ನ ನಾವು ಗುರುತಿಸೋದು ನಮ್ಮ ಒಂದು ಹೆಮ್ಮೆ. ಮತ್ತು ಕಲಾವಿದರಿಗೆ ನಾವು ಯಾವಾಗಲೂ ಸಪೋರ್ಟ್ ಮಾಡಬೇಕು. ಕಲಾವಿದರಿದ್ದರೆ ಮನೋರಂಜನೆ ಇದ್ರೇ ನಾವೆಲ್ಲರೂ ಚೆನ್ನಾಗಿರ್ತೀವಿ ಅನ್ನೋದ್ರಿಂದ ನಾನು ಕಲಾ ಸಂಗಮ ಅಂತಂದು ಹೇಳಿ ಮಾಡಿದ್ದೀರಿ. ಕಲಾ ಸಂಗಮ ಅಂತಂದರೆ ಎಲ್ಲ ಕಲಾವಿದರು ಕಲಾ ಕಲೆಗಳನ್ನು ಸೇರಿಸುವ ಒಂದು ಸಂಗಮ ಆಗಬೇಕು ನಮ್ಮ ಒಂದು ಸಂಸ್ಥೆ ಅನ್ನೋ ಒಂದು ನಿಟ್ಟಿನಲ್ಲಿ ನಾನು.
ನಮಸ್ಕಾರ. ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಕನ್ನಡ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ನಾನು ಕುವೆಂಪು ಅವರು ಹೇಳಿರುವ ಒಂದು ಮೂರು ಸಾಲುಗಳನ್ನು ನೆನಪಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಕನ್ನಡಕ್ಕಾಗಿ ನಿನ್ನ ಒಂದು ಕೈಯನ್ನು ಎತ್ತು, ಅದು ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ನಿನ್ನ ಕೊರಳನ್ನು ಎತ್ತು, ಅದು ಪಾಂಚಜನ್ಯವಾಗುತ್ತದೆ. ಕನ್ನಡಕ್ಕಾಗಿ ನಿನ್ನ ಒಂದು ಕಿರುಬೆರಳೆತ್ತಿದರೂ ಸಾಕು, ಅದು ಗೋವರ್ಧನ ಗಿರಿಯಾಗುತ್ತೆ ಅಂತ ಹೇಳಿದ್ದಾರೆ. ಅಂಥ ಒಂದು ಮಾತನ್ನು ನಾವು ಅರ್ಥಪೂರ್ಣವಾಗಿ ತೆಗೆದುಕೊಂಡು ಇವತ್ತು ಒಂದು ಬರೀ ಕನ್ನಡ ನಾಡು ಅನ್ನೋದ್ರ ಒಂದೇ ಒಂದು ದಿನ ಕನ್ನಡ ನವೆಂಬರ್ ಒಂದರಂದು ಆಚರಣೆ ಮಾಡ್ದಲೇ ಇಡೀ ಪ್ರತಿ ವರ್ಷ ಪೂರ್ತಿ ಆಚರಣೆ ಮಾಡಬೇಕು ಅಂತ ಹೇಳ್ತಾ ಈ ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ಭಾಗಿಯಾಗಿರುವುದು ನನಗೆ ತುಂಬ.
ಛಾಯಾ ಬಸವರಾಜ್ ಮಾಡುವ ನಮಸ್ಕಾರಗಳು. ಕ ಕರ್ನಾಟಕದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹೇಳಿಮ್ಮ.
ಎಲ್ರಿಗೂ ನನ್ನ ನಮಸ್ಕಾರಗಳು. ಮೊದಲಿಗೆ ಎಸ್ ಎಸ್ ಕಲಾ ಸಂಗಮ ಟ್ರಸ್ಟ್ಗೆ ತುಂಬ ಧನ್ಯವಾದಗಳು. ಏಕೆಂದರೆ ಕನ್ನಡ ರಾಜ್ಯೋತ್ಸವವನ್ನು ಮಾಡಿ ಮಾಡಿದ ಎಲ್ಲರಿಗೂ, ಬಂದಿರೋ ಎಲ್ಲ ಅತಿಥಿಗಳಿಗೂ ತುಂಬ ಧನ್ಯವಾದಗಳು. ಏಕೆಂದರೆ ಒಂದೊಂದು ಕೆಲಸನೂ ತುಂಬ ಚೆನ್ನಾಗಿ ಸುರಾಗವಾಗಿ.
ಕೋಟಿ ಜನ ಏನು ಕನ್ನಡಿಗರಿದ್ದೀರಿ, ಅವರ ಎಲ್ಲ ಕಲೆಗಳನ್ನು ಗುರುತಿಸುವಂತಹ ಕೆಲಸವನ್ನು ಇವತ್ತು ಎಸ್ ಎಸ್ ಕಲಾ ಸಂಘ ಏನಿದೆ ಅದು ಇವತ್ತು ವೇದಿಕೆಯನ್ನು ಕಲ್ಪಿಸ್ಕೊಟ್ಟಿದೆ. ಇದೇ ವೇದಿಕೆಯಲ್ಲಿ ನಮ್ಮ ಸಂಸ್ಥೆಯಾದಂತಹ ಕನ್ನಡ ನಾಡು ಶ್ರೀಗಂಧದ ಬೀಡು ಎಂಬ ಒಂದು ಸಂಸ್ಥೆಯನ್ನು, ರಿಜಿಸ್ಟರ್ ಆಗಿರ್ತಕ್ಕಂಥ ಸಂಸ್ಥೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಅದಕ್ಕೆ ನಾನು ಶಿವು ಅವರಿಗೆ ಹೃತ್ಪೂರ್ವಕವಾದಂಥ ಮಾಡ್ತಕ್ಕಂಥದ್ದು ಹಲವಾರು ರೀತಿಯಲ್ಲಿರ್ತದೆ. ವೇದಿಕೆಯನ್ನು ಕಲ್ಪಿಸ್ಕೊಟ್ಟು ಕಲೆಯನ್ನು ಗುರುತಿಸುವಂತಹ ಒಂದು ಅದ್ಭುತವಾದಂತಹ ಕೆಲಸವನ್ನು ಮಾಡಿರ್ತಕ್ಕಂಥ ಶಿವು ಅವರಿಗೆ ನನ್ನ ಕಡೆಯಿಂದ ಒಂದು ನಮನಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಬಂದು ಎಲ್ಲ ತಮ್ಮ ಪ್ರತಿಭೆಗಳನ್ನು ತೋರಿಸ್ಕೊಟ್ಟಂತಹ ಪ್ರತಿಯೊಬ್ಬ ಕಲಾವಿದ.